ಎಲ್ಲ ಕಡೆನೂ ಹೋಗಿರ್ತೀರ, ರುದ್ರಪಾರಾಯಣ ಮಾಡಿಸ್ತಾರೆ. ಏನೇ ಒಂದಾಗ್ಲಿ ಇವಾಗ ಮನಸ್ಸಲ್ಲಿ ಒಂದು ತಳಮಳ ಇತ್ತು ಅಂದ್ರೆ ರುದ್ರಾಭಿಷೇಕ ಮಾಡಿಸಿ ಅಂತ ಹೇಳ್ತಾರೆ, ಒಂದು ಕ್ಷೀರಾಭಿಷೇಕ ಮಾಡಿಸಿ ಅಂತ ಹೇಳ್ತಾರೆ. ಸ್ವಾಮಿಗೆ ಹಾಗೂ ಬೆಲ್ಲದ ಪೇಟೆಯಲ್ಲಿರೋ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಪ್ರಸಿದ್ಧವಾದ ದೇವಸ್ಥಾನ. ನೀವೆಲ್ಲರೂ ಆದಷ್ಟು ಭಕ್ತಾದಿಗಳು, ರಾಯರ ಭಕ್ತಾದಿಗಳೇ ಆಗಲಿ, ನಮ್ಮ ಎಲ್ಲ ಭಕ್ತಾದಿಗಳು ಬಂದು ಆದಷ್ಟು ತನು ಮನ ಧನದಿಂದ ಸಹಾಯ ಮಾಡಿ. ಇದನ್ನು ಮೊದಲನೇ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಮ ಅನುಗ್ರಹ, ರಾಯರ ಅನುಗ್ರಹ, ನಮ್ಮ ರಾಮಲಿಂಗೇಶ್ವರನ ಅನುಗ್ರಹದಿಂದ ಇದೇ ಥರ ವರ್ಷ ವರ್ಷ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಆಸೆ, ನಡೆಸಬೇಕು ಅಂತ ಒಂದು ಸಂಕಲ್ಪ ಇದೆ. ಭಕ್ತಾದಿಗಳಿಂದನೂ ನಡೀಲಿ ಅಂತ. ಬೆಳಗ್ಗೆ 9 ಗಂಟೆಗೆ ರುದ್ರಹೋಮ ಆಗುತ್ತೆ. ಗುರು ಪ್ರಾರ್ಥನೆಯಿಂದ ಹಿಡಿದು ಪುಣ್ಯವಾಚನ, ಪಂಚಗವ್ಯ ಹಾಗೂ ಭೂತಶುದ್ಧಿ ಅಂತ, ವಿಶೇಷವಾಗಿ ಭೂತಶುದ್ಧಿ ಅಂತ ಮಾಡ್ತೀವಿ. ನಮ್ಮ ನೆಲ ಶುದ್ಧಿ ಆದ್ಮೇಲೆ ಪೂಜೆ ಮಾಡೋದು. ಭೂತಶುದ್ಧಿ ಮುಗಿದು ರುದ್ರ ಹೋಮ ಸ್ಟಾರ್ಟ್ ಆಗುತ್ತೆ. 12:30ಗೆ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತೆ. ಪ್ರಸಾದ ವಿನಿಯೋಗ ಇದೆ. ಸಾಯಂಕಾಲ 6, 8, 12, ಬೆಳಗಿನ ಜಾವ 6 ಗಂಟೆ, 4 ಜಾವ ಬಂದು ಏಕಾದಶ ರುದ್ರ ಪಾರಾಯಣ. ರುದ್ರ ಕೇಳಿದಷ್ಟು ತುಂಬ ಒಳ್ಳೆಯದು. ಈಗ ಪ್ರಯಾಗದಿಂದ ಗಂಗೆ ತಂದಿದ್ದೀವಿ. ಮಧ್ಯಾಹ್ನ ಮಧ್ಯರಾತ್ರಿ ಶಿವರಾತ್ರಿ ಮಧ್ಯ 12 ಗಂಟೆ ಜಾವದಲ್ಲಿ ಮೂರನೇ ಜಾವ ವಿಶೇಷವಾಗಿ ಗಂಗಾ ಸ್ನಾನ ನಡೆಯುತ್ತೆ. ಎಲ್ಲರೂ ಭಕ್ತಾದಿಗಳು ನೀವು ಬಂದು ಸೇರೆ ಏನಪ್ಪ ಅನುಗ್ರಹ ಕೊಡಬೇಕು ಅಂತ, ಸ್ವಾಮಿ ಅನುಗ್ರಹ ಪಡಿಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.